ಅದಕ್ಕೆ ಹೇಳುವುದು, ಹಣ ಹಣ ಅಂದು ಯಾಕೆ ಹೊಡೆದಾಡುವ ಬಡ ಜೀವವೇ, ನಿನ್ನ ಹಣ ಬಿದ್ದ ಮೇಲೆ ಸುಡ್ಲಿಕ್ಕೆ ಹಣ ಬರುವುದೇ ಸರ್ವಜ್ಞ.
ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು. ನೀವು ಮಾಡಬೇಕಾದ್ದೇನು?
ಏನ್ ಮಾಡ್ಬೇಕು?
ನಿಮ್ಮಲ್ಲಿರುವಂತಹ ಹಣವನ್ನ ಅಲ್ಪ ಸ್ವಲ್ಪ ದಾನ ಮಾಡಿ. ಪೂರ್ಣ ಕೊಡಿ ಅಂತ ಹೇಳುದಲ್ಲ. ಇನ್ನೊಂದು ಸೂಕ್ಷ್ಮ ವಿಷಯ ಹೇಳಿ ನಿಮಗೆ. ದೇವರು ಪ್ರಪಂಚದಲ್ಲಿ ಬಡವನ್ನು ಸೃಷ್ಟಿ ಮಾಡಿದ, ಶ್ರೀಮಂತ ಸೃಷ್ಟಿ ಮಾಡಿದ. ಯಾಕೆ ಮಾಡಿದ? ಶ್ರೀಮಂತ ಸೃಷ್ಟಿ ಮಾಡಿದ ಯಾಕೆ? ಅವ್ರಿಗೆ ಅನುಕೂಲ ಕೊಟ್ಟ ಯಾಕೆ ಹೇಳಿ? ಅವನು ಒಬ್ಬನೇ ಅನುಭವಿಸಬೇಕು ಅಂತ ಕೊಟ್ಟದ್ದಲ್ಲ.
ಮತ್ತೆ?
ಮೇಲಿದ್ದ ನನಗೆ ಕೆಳಗೆ ಬಂದು ಬಡವರಿಗೆ ಸಹಾಯ ಮಾಡ್ಲಿಕ್ಕೆ ಆಗುದಿಲ್ಲ. ಶ್ರೀಮಂತ ಆದ್ರೂ ಸಹಾಯ ಮಾಡ್ಲಿ, ಅವ ದೇವರಾಗಲಿ ಅನ್ನೋ ಕಾರಣಕ್ಕಾಗಿ ಶ್ರೀಮಂತಿಗೆ ಕೊಟ್ಟ.
ಹಾ, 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 ಹಾ.
ಅರ್ಥ ಆಯ್ತಾ?
ಒಳ್ಳೆ ಮಾತು ಮಾರ್ರೆ.
ಆ ಒಳ್ಳೆ ಮಾತಲ್ಲ, ತಿಳ್ಕೊಳ್ಬೇಕು ಅಂತ. ಅದಕ್ಕೆ ಶ್ರೀಮಂತರಾಗುದು. ಶ್ರೀಮಂತ ನಮ್ಮ ಅದೃಷ್ಟ ಅದೃಷ್ಟ ಅಂತ ಲೆಕ್ಕ ಹಾಕುದಲ್ಲ. ದೇವರು ಕೊಟ್ಟದ್ದು ನಮ್ಗೆ ಯಾಕೆ? ನಾಲ್ಕು ಜನರಿಗೆ ಉಪಕಾರ ಮಾಡ್ಲಿ ಅಂತ ದೇವರು ಕೊಟ್ಟ ಅಂತ ಆಲೋಚನೆ ಮಾಡ್ಬೇಕು ಬಿಟ್ರೆ ನಾವೇ ತಿನ್ಬೇಕು ಅಂತ ಆಲೋಚನೆ ಮಾಡುದಲ್ಲ. ಹಾಗೆ ನೀವು ನಾಲ್ಕು ಜನ ದಾನ ಮಾಡ್ಬೇಕು. ಬಡ ಮಕ್ಕಳಿಗೆ ಕೊಡಿ, ಬಡ ವಿದ್ಯಾರ್ಥಿಗಳಿಗೆ ಕೊಡಿ, ದೇವಸ್ಥಾನಕ್ಕೆ ಕೊಡಿ, ಹುಂಡಿಗೆ ಹಾಕೊಡಿ.
ಹುಂಡಿಗೆ ಹಾಕ್ಲಿಕ್ಕಿಲ್ವಾ?
ಪ್ರಯೋಜನ ಇಲ್ಲ.
ಯಾಕೆ? ಪ್ರಯೋಜನ ಇಲ್ಲ.
ಸದ್ವಿನಿಯೋಗ ಆಗುದಿಲ್ಲ ಸ್ವಾಮಿ. ಹಾಗಾಗಿ ಹೇಳಿದ್ದು, ಹೀಗೆ ನೀವು ಮಾಡ್ತೀರಿ ಅಂತ ಆದ್ರೆ ನಾಲ್ಕು ಜನ ಹೇಳ್ತಾರೆ, ಪಂಚಮೂರ್ತಿಗಳು ಅಂತ ಹೇಳಿದ್ರೆ ದೇವರಂತ ಮನುಷ್ಯ, ಅನ್ನದಾನ ಪ್ರಭು, ಅನಾಥ ಬಂಧು, ಬಡವರ ಬಂಧು, ಬೋಡ್ಬಾಯಿ ಚಂದು.
ಬೋರ್ಡ್ ಚಂದು ನೀನು.
ಅಲ್ಲ ವಿಷಯ. ಹೀಗೆಲ್ಲ ಹೊಗಳ್ತಾರೆ, ಸಂತೋಷ ಆಗ್ತದೆ. ಅದು ಬಿಟ್ಟು ಯಾಕೆ ಸ್ವಾಮಿ ಹಣ ಹಣ ಅಂತ ಪಡ್ಕೊಳ್ತೀರಿ ನೀವು?
ಆಹಾ ಆಹಾ. ಸ್ವಾಮಿ, ಧನ್ಯನಾದೆ ಸ್ವಾಮಿ, ಧನ್ಯನಾದೆ.
ಮತ್ತೆ?
ಈಗ ನಿಮ್ಮ ಪವಿತ್ರವಾಗಿರುವಂತ ಈ ಕೊಳಕಟ್ಟಿ ಕಾಲ ಅಲ್ಲ?
ಒಳಗಡೆ ಕಾಲು ನಿಮ್ಮದು.
ಆಯ್ತಾ?
ನೀರಾಕಿದ್ದಲ್ಲ ನೀವು.
ಕಾಲಲ್ಲಿ ಉಂಟು ಈಗ.
ಎರಡೆಲ್ಲ ಉಂಟು.
ನಮೋ ನಮಃ, ನಮೋ. ಸ್ವಾಮಿ, ನನಗೆ ತುಂಬಾ ಬೇಸರ ಆಗ್ತಾ ಉಂಟು.